ಇಲ್ಲಿ ತನಕ ಬೇರೆ ತರ ಇತ್ತು ನಿಮ್ಮ ಆಕ್ಟಿಂಗ್ ಆಗಿರ್ಬೋದು, ಕ್ಲಾಸು ಮಾಸ್ ಅಂತ. ಬಟ್ pinaka ಟೀಸರೇ ಒಂದು ಬಿಡುಗಡೆ ಆದಾಗ ನಿಮ್ಮನ್ನ ಈ ತರನ ಅಂತ ತುಂಬಾ ಜನ ಕ್ವಶನ್ ಮಾಡಕ್ ಶುರು ಮಾಡಿದ್ರು ಸರ್. ಈಗೇನ್ ಹೇಳ್ತೀರಾ, ಅದಕ್ಕೆ ಉತ್ತರ ಕೊಡ್ತೀರಾ?
ಆ pinaka ಟೀಸರ್ ಬಿಟ್ಟಿದ್ದ ಕಾರಣನೇ ಅದು. ಅಂದ್ರೆ ರೆಡಿಮಾ ರೆಡಿಮಾ ರೆಡಿಮಾ
ಮಾತಾಡ್ಬೇಡಿ, ಮಾತಾಡುವಾಗ.
ಹಾಗಾಗಿ pinaka ಟೀಸರ್ನ ಬಿಟ್ಟಿದ್ದ ಕಾರಣನೇ ಅದು. ಅಂದ್ರೆ ಒಂದೇನೋ ಕಂಪ್ಲೀಟ್ಲಿ ಡಿಫ್ರೆಂಟ್ ಮಾಡ್ತಿದ್ದೀವಿ ಅಂತ ಹೇಳೋದಕ್ಕೆ, ಅಂದ್ರೆ ಮಂತ್ರವಾದಿನೇ ಮಾಡ್ತಿದ್ದೀನಿ ಅಂತಲ್ಲ. ಸೊ ಏನೋ ಇಷ್ಟು ದಿನ ಏನಿತ್ತೋ ಅದಕ್ಕಿಂತ ಕಂಪ್ಲೀಟ್ ಡಿಫ್ರೆಂಟ್ ಮಾಡ್ತಿದ್ದೀನಿ ಅಂತ ಹೇಳಕ್ಕೆ ನಾವು pinaka ಟೀಸರ್ ಮಾಡಿದ್ವಿ. ಆ್ಯಂಡ್ ಅದು ಎಸೆನ್ಸ್ ಅಷ್ಟೇ. ಏನು ನೀವು ಅದ್ರಲ್ಲಿ ನೋಡ್ತೀರಾ, ಬ್ಲ್ಯಾಕ್ ಮ್ಯಾಜಿಕ್ಕು ಆ್ಯಂಡ್ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಾನೆ, ಆ ಥರದ ಒಂದು ಕಥೆ ಅಷ್ಟೇ. ನಿಮ್ಗೆ ಕಂಪ್ಲೀಟ್ ಎಟೈರು ನನ್ನ ಲುಕ್ಕು ಆ ಥರ ಇರೋದಿಲ್ಲ.
ಓಕೆ ಸರ್, ಈಗ ಪಿನಾಕದಲ್ಲಿ ಹಿರಿಯ ಕಲಾವಿದರಿಗೂ ಒಂದಿಷ್ಟು ಅವಕಾಶಗಳು ಸಿಗ್ತಾ ಇದೆ. ಸೊ ಅವ್ರು ಕೂಡ ಅದನ್ನ ಸ್ಟೇಜ್ ಮೇಲೆ ಹೇಳಿದ್ರು. ಸೊ ಈ ಒಂದು ನಿರ್ಧಾರ ನಿಮ್ದೇ ಅಂತೆ?
ಇಲ್ಲ, ನನ್ನ ನಿರ್ಧಾರ ಅನ್ನೋದಕ್ಕಿಂತ ಕಥೆಯೇ ಅವರನ್ನ ಕೇಳುತ್ತೆ. ಆ್ಯಂಡ್ ಈ ಥರ ಐತಿಹಾಸಿಕ ಭಕ್ತಿ ಪ್ರಧಾನ, ಭಕ್ತಿ ರಸ ಆ್ಯಂಡ್ ವೀರರಸ ಇವೆಲ್ಲ ಅವರ ಸಿನಿಮಾಗಳು ನೋಡ್ಕೊಂಡು ನಾವು ಕಲ್ತಿರ್ತೀವಿ. ಒಂದು ಮಯೂರ, ಒಂದು ಬಬ್ರುವಾಹನ, ಒಂದು ಕವಿರತ್ನ ಕಾಳಿದಾಸ. ಸೊ ನೀವು ತಗೊಂಡ್ರೆ ಆ ಪಾತ್ರ ಯಾರು ಮಾಡ್ತಾರೆ ಹೇಳಿ? ನನಗೆ ಶ್ರೀನಿವಾಸ ಮೂರ್ತಿ ಸರು, ಸೀನಣ್ಣ ಬಿಟ್ಟರೆ ಬೇರೆ ಯಾರು ಕಾಣಿಸ್ಲೇ ಇಲ್ಲ ಒಂದು ಆ ಥರದ ಪಾತ್ರ ಮಾಡಬೇಕು. ಆ್ಯಂಡ್ ಅಂಥವ್ರು ರವೀಂದ್ರ ಅಂಥವ್ರು, ಹೊನ್ನೊಳ್ಳಿ ಅಂಥವ್ರು, ಇಂಥ ಎಕ್ಸ್ಪೀರಿಯನ್ಸ್ಡ್ ನಟರು ನನ್ನ ಜೊತೆಲಿದ್ದರೆ ನನಗೆ ಒಂದು ಬಲ ಅಲ್ಲ. ಆ್ಯಂಡ್ ನಾನು ಫಸ್ಟ್ ಟೈಮ್ ಈ ಥರದ್ದು ಕ್ಯಾರೆಕ್ಟರ್ ಮಾಡ್ತಿರೋದ್ರಿಂದ I can discuss with them. Murthy sir, ಅಣ್ಣ ಇದೇನೇ ಇದು ಹೀಗ, ರವೀಂದ್ರ ಸರ್ ಇದು ಹೀಗ ಅಂತ ಅವ್ರ ಜೊತೆ ಡಿಸ್ಕಸ್ ಮಾಡ್ಕೊಂಡು ಮಾಡ್ಬೋದು. ಎಸ್ಪೆಷಲಿ ಶ್ರೀನಿವಾಸ್ ಮೂರ್ತಿ ಸರ್ ಜೊತೆ ನಾನು ತುಂಬ ಡಿಸ್ಕಸ್ ಮಾಡಿಕೊಂಡು ಮಾತಾಡಿದ್ದೇನೆ.
ಸರ್, ಒಂದ್ ಕಾಲದಲ್ಲಿ ಸ್ಟಾರ್ ನಟರು ಈ ತರದ ಕಥೆಗಳನ್ನ ತಗೋತಾ ಇದ್ರು. ಅದಾದ್ಮೇಲೆ ಈಗ ಇತ್ತೀಚೆಗೆ ತೀರಾ ಕಮ್ಮಿ ಈ ತರದ ಒಂದು ಕಥೆಗಳನ್ನ. ಸ್ಟಾರ್ ನಟನಾಗಿ ಇಂಥ ಕಥೆ ಒಪ್ಕೊಳ್ಳೋ ಇರುತ್ತಲ್ಲ ಸರ್ ಒಳಗಡೆ.
ಇನ್ನು ನನಗೆ ಯಾವಾಗಲೂ ಅನ್ಸೋದು, ಇದು ಬೇರೆಯವರು ಮಾತಲ್ಲ, ನನ್ನ ಪರ್ಸ್ನಲ್ ಒಪಿನಿಯನ್. ಯಾವಾಗಲೂ ನಮ್ಮ ಬೇರಿನ ಕಥೆ ಮಾಡಬೇಕು, ನಮ್ಮ ಕಥೆ ಮಾಡಬೇಕು. ನಮ್ಮ ಕಥೆ ಮಾಡಿದಾಗ ತಾನಾಗಿ ತಾನಾಗಿ ಇಂಟರ್ನ್ಯಾಷನಲ್ ಹೋಗುತ್ತೆ. ನಾವು ಇಂಟರ್ನ್ಯಾಷನಲ್ ಥರ ಕಥೆ ಇಲ್ಲಿ ಮಾಡಿದ್ರೆ ಆ ಥರ ಕಥೆಗಳು ಬರ್ತಾ ಇದೆ, ನೋಡ್ತಿದ್ದಾರೆ ಜನ. ನಾನು ನನ್ನ ಊರಿನ ಕಥೆ, ನನ್ನ ರಾಜನ ಕಥೆ, ನನ್ನ ಬಾಲ್ಯದಲ್ಲಿ ಕೇಳಿದಂತಹ ಚಂದಮಾಮ ಕಥೆ, ಏನ್ ಕಥೆ, ಒಬ್ಬ ರಾಜ ಇದ್ದ, ರಾಣಿ ಇದ್ಲು, ಅದೇನೋ ಆಯ್ತು, ಅದೇನೋ ಬಂತು, ರಾಕ್ಷಸ ಬಂದಂತೆ ಹಿಂಗಾಯ್ತು, ಏನೋ ಅವೆಲ್ಲ ಕೇಳಿದಾಗ ನಾವು ಒಂದು ಟ್ರಾವೆಲ್ ಮಾಡ್ತೀವಲ್ಲ ಕಥೆಯಲ್ಲಿ, ಆ ಥರದ ಕತೆ ಇದು, ನಮ್ಮ ಕಥೆ. ಸೊ ಯಾವಾಗಲೂ ನಾನು ಪ್ರಿಫರೆನ್ಸ್ ಕೊಡೋದೇ ನಮ್ಮ ಕಥೆನ ಮಾಡೋದಕ್ಕೆ.
ಸರ್, ಮೈಥಾಲಜಿ, ಹಿಸ್ಟರಿ ಎಲ್ಲ ಸೇರಿರುವಂತ
ಸರ್, ಗಣೇಶ ಸಿನಿಮಾ ಅಂದಾಗ ಒಂದ್ ನಿಮ್ ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಎಮೋಷನ್ಸ್ ಜಾಸ್ತಿ, ಯಾರಿದ್ರು ಅದ್ರ ಅಳ್ತಾರೆ, ಆಮೇಲೆ ಒಂದಿಷ್ಟು ಕಾಮಿಡಿ ಆಗಿ ಇರತ್ತೆ. ಬಟ್ ಈ ಸಿನಿಮಾ ಅಂತ ಬಂದಾಗ ತುಂಬಾ ಸೀರಿಯಸ್ ಆಗಿರ್ಬೇಕಾಗತ್ತೆ. ಗಣೇಶ್ ಅವ್ರಿಗೆ ಅದು ಆಯ್ತಾ ಅಂತ?
ಖಂಡಿತವಾಗ್ಲೂ ನೀವು ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಸಿನಿಮಾ ಅಂತ ಬಂದಾಗ ಆ ಸಿಚುವೇಶನ್ ಡಿಮ್ಯಾಂಡ್ ಮಾಡಬೇಕು ನಮಗೆ. ನಾವು ಸುಮ್ಮನೆ ಅಳ್ಸಕ್ ಹೋದ್ರು ಯಾರು ಎಮೋಷ್ನಲ್ ಆಗಲ್ಲ, ಸುಮ್ಮನೆ ನಗ್ಸಕ್ ಹೋದ್ರು ಅದು ಹಾಸ್ಯ ಆಗಲ್ಲ, ಅಪಹಾಸ್ಯ ಆಗುತ್ತೆ. ಈಗ ಓಕೆ ನಾವು ಆ್ಯಕ್ಷನ್ ಮಾಡ್ತೀವಿ ಅಂತ ಸುಮ್ಮನೆ ನಾವು ಎಂಟತ್ತು ಫೈಟ್ ಇಟ್ಟರು ಆಗಲ್ಲ. ಕಥೆಗೆ ಅದು ಕರೆಕ್ಟಾಗಿ ಹೊಂದಾಣಿಕೆ ಆಗಿ ಹೋದ್ರೆ ಮಾತ್ರ ನಮಗೆ ಆ್ಯಕ್ಷನ್ ಅನ್ಸುತ್ತೆ. ಆ್ಯಂಡ್ ಆ್ಯಕ್ಷನ್ ಅನ್ನೋದು ನಮಗೆ ಸ್ಟೋರಿ ಸ್ಕ್ರೀನ್ ಪ್ಲೇಲೇ ಇದ್ದಷ್ಟು ಅದು ಜನರಿಗೆ ನಾವು ಮುಟ್ತೀವಿ. ಫಸ್ಟ್ ರೀಲ್ ಅಷ್ಟೇ ನಾನು ಹೇಳೋದು, ಒಂದು ಸಾಂಗು, ಹೀರೋ ಇಂಟ್ರೊಡಕ್ಷನ್ ಅದೆಲ್ಲ ಓಕೆ. ಅದಾದಮೇಲೆ ಅದು ಗಣೇಶ್ ಸಿನಿಮಾ ಆಗಿರಬಾರ್ದು, ಪಿನಾಕನ ಕಥೆ ಆಗಿರ್ಬೇಕು.
ನೀವ್ ಹೇಳ್ತಿರೋ ಮಾತುಗಳು ಕೇಳ್ತಾರೆ ಸರ್, ಇದೊಂದು ರೀತಿ ಆ ಮೈಥಾಲಜಿಕಲ್ ಹಿಸ್ಟರಿ ಮತ್ತೆ ಭವಿಷ್ಯ ಎಲ್ಲವೂ ಸೇರಿರುವಂತ ಕಂಟೆಂಟ್ ಇರುವಂತ ಸಿನಿಮಾನ ಇದು.
ಹೌದು, pinaka ನೀವು ಹೇಳಿದ ಥರನೇ ಒಂದು ಮೈಥಾಲಜಿ, ಒಂದು ಲಿಟ್ಲ್ ಬಿಟ್ ಆಫ್ ಹಿಸ್ಟ್ರಿ ಥರ, ಪುರಾಣ, ಒಂದು ಚಂದಮಾಮ ಕಥೆ ಇದೆ ಇದರಲ್ಲಿ. ಎಲ್ಲ ಬರುತ್ತೆ.
ಎಷ್ಟು ಅವತಾರಗಳು ನೋಡ್ಬೋದು ಸರ್? ಎಷ್ಟು ಅವತಾರಗಳು ನೋಡ್ಬೋದು?
ಮೂರು ಅವತಾರ ನೋಡ್ಬೋದು.
ಸರ್, ಈಗ ಈ ಸಿನಿಮಾ ಬಿಟ್ಟು ಅರಸು ಅಂತಾರೆ ಅವ್ರ ಜೊತೆ ಕೂಡ ನೀವು ಕೈ ಜೋಡಿಸಿದ್ದೀರಾ. ಸೊ ಯಾವಾಗ ಸಿನಿಮಾ, ಏನಿದೆ ಸರ್ ಅಪ್ಡೇಟ್?
ಈಗ ರೈಟ್ ನೋ ನಾನು ಇದನ್ನ ಮಾಡ್ತಾ ಇದ್ದೀನಿ. ಈಗ ನಾಳೆ ರಾಮ್ ಸಿನಿಮಾಗೆ ಶೂಟಿಂಗ್ ಹೋಗ್ತಾ ಇದ್ದೀನಿ.
ಮಗ ವಿಹಾನ್ ಕೂಡ ಇವಾಗ ಚಿತ್ರರಂಗಕ್ಕೆ ಬಂದಿರತಕ್ಕಂಥದ್ದು ನಿಮಗೆ ಓಕೆ ಇದನ್ನ ಅವನ ಇಂಡಸ್ಟ್ರಿ ಬರೋದು?
ಖುಷಿ ಇದೆ, ಬರಲಿ. ಮಗಳು ಬರಬೇಕು ಅನ್ಸಿದ್ರು ಬರಲಿ, ಬಟ್ ಸರ್ಟನ್ ಏಜ್ ತನಕ. ಅದಾದಮೇಲೆ ಫಸ್ಟ್ ಪ್ರಿಫರೆನ್ಸ್ ಬಂದು ಎಜುಕೇಷನ್. ಎಜುಕೇಷನ್ ಆದಮೇಲೆ ಅವ್ರಿಗೇನು ಬೇಕೋ ಅದು ಆಗ್ಬೋದು. Because ನಾವು ಯಾವುದನ್ನು ತಂದೆ ತಾಯಿಯಾಗಿ ನಾನು ಹೇಳ್ಬೋದು, ಇದು ಸರಿ ಇದು ತಪ್ಪು ಅಂತ. ಇದನ್ನೇ ಮಾಡುವಂತ ಹೇಳಿದ್ರೆ ಅವ್ರು ಕೇಳಲ್ಲ. <laughs> ಸೊ ಹಾಗಾಗಿ ಈಗೇನು ಸಿನಿಮಾ, ಈಗ ನಾನು ಈ ಕಥೆ ಕೇಳಿದಾಗ, ಧನು ಅವ್ರು ಹೇಳಿದಾಗ ಈ ಕಥೆ ಮಾಡಿದೆ. ಆಮೇಲೆ ಡಿ ಡಿ ಡಿಕ್ಕಿ ನಮ್ಮ ಲವ್ಲಿ ಸ್ಟಾರ್ ಪ್ರೇಮ್ ಜೊತೆ ಮಾಡ್ತಿರೋ, ರಂಜಿನಿ ಡೈರೆಕ್ಟ್ ಮಾಡ್ತಿರೋ ಸಿನಿಮಾ, ಅದ್ರಲ್ಲಿ ವಿಹಾನೇ ಬೇಕು ಅಂತ ನಾನು ಫಸ್ಟ್ ಮಾಡ್ಸೋದಾ ಬೇಡವಾ ಅಂತಿದ್ದೆ. ಆಮೇಲೆ ಅವ್ನು ಕೇಳಿದ್ ಮಾಡ್ತೀಯ ನೀನು ಅಂತ. ಅವ್ನು ನನಗೇನು ಹೇಳಿಲ್ಲ, ಬಟ್ ಡೈರೆಕ್ಟರ್ ಬಂದು ಕೇಳಿದ ತಕ್ಷಣ ನಾನು ಮಾಡ್ತೀನಿ ಅಂದ. ಸೊ ಈಗ ಅವನ್ನ ನಾನು ಡಿಸಪಾಯಿಂಟ್ ಮಾಡೋದು ಹೆಂಗೆ? ಸೊ ಅವ್ನು ಮಾಡ್ಬಿಟ್ಟಾದ್ಮೇಲೆ he will get to know. ಈಗ ಅವನು ಇನ್ನೂ 3ನೇ ಕ್ಲಾಸ್, ಈಗ third standard. Then will go towards education. ನೋಡಿ, ನಮ್ಮ ಚಾರಿತ್ರ್ಯನೂ ಅಷ್ಟೇ, ಚಮಕ್ ಸಿನಿಮಾ ಮಾಡಿದ್ಲು, ಅದಾದಮೇಲೆ ಶೀಸ್ ಇನ್ ಟು ಎಜುಕೇಷನ್, 10ನೇ ಕ್ಲಾಸಿಗೆ ಅವಳು. ಸೊ ಫಸ್ಟ್ ಪ್ರಿಫರೆನ್ಸ್ ಎಜುಕೇಷನ್, ಅದಾದ್ಮೇಲೆ ನೋಡೋಣ ಅವ್ರವ್ರ ಟ್ಯಾಲೆಂಟು ಅವರವರ ಒಂದು ಇದ್ರ ಮೇಲೆ ಹೋಗುತ್ತೆ.
ಸರ್, ಈಗ ಸಿಂಪಲ್ ಸುನಿ ಅವ್ರ ಜೊತೆ 4 ವರ್ಷಗಳ ಹಿಂದೆನೆ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರಿ, ಅದು ಎಲ್ಲಿ ಬಂದ್ ನಿಂತು ಸರ್ ಹಂಗ?
ಸರ್, ಕನ್ನಡದಲ್ಲಿ
ಅದು ಮೊನ್ನೇನೂ ಸುನಿ ಬಂದು ಮಾತಾಡ್ಕೊಂಡು ಹೋದ್ರು.
ಸೊ ಅದು ಸದ್ಯದಲ್ಲೇ ಶುರುವಾಗುತ್ತಾ ಹೇಗೆ?
I don't know, very early. 4 ವರ್ಷ ಆದರೂ it's very early.
ಕನ್ನಡ Sir, ವೇದಿಕೆ ಮೇಲೆ ಮಾತಾಡ್ತಾ ತುಂಬಾ ಚೆನ್ನಾಗಿ ಹೇಳಿದ್ರು ಒಂದು ಕನ್ನಡದ ವಿಚಾರ, ಕನ್ನಡದ ಒಂದು ಮೌಲ್ಯ ಇರ್ಬೋದು, ಕನ್ನಡ ನಾನ್ ಮಾತಾಡಿ ಇನ್ಯಾರು ಮಾತಾಡಿ.
ಹಾಂ, ನಾನು ತಗೋತೀನಿ ಅವರಷ್ಟು ಪ್ರೀತಿ. ನನ್ನ ಮಾತೃಭಾಷೆಯನ್ನು ನಾನು ಚೆನ್ನಾಗಿ ಮಾತಾಡೋದ್ರೆ ಅದೇ ಖುಷಿ ಅಲ್ವಾ? ನಾನು ಅಲ್ದಿನ್ ಯಾರು ಮಾತಾಡ್ತಾರೆ ಚೆನ್ನಾಗಿ?